ನಮಸ್ಕಾರ, ನಾನು ನಿಮ್ಮ Nagu Yadav.
ನಮಸ್ಕಾರ, ನಾನು ನಿಮ್ಮ ಕಾಮಿಡಿ ಕಿಲಾಡಿಗಳು Deekshith Gowda.
ಇವತ್ತು ನಾವು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಿನಿಮಾದಿಂದ ನಾನು ಉಮಾಶ್ರೀ ಅಮ್ಮಾಗಿ
ನಾನು ಡಿ ಬಾಸ್ ಆಗಿ
ಇವತ್ತು ಡೈಲಾಗ್ ಅನ್ನ ಹೇಳ್ತಾ ಇದ್ದೀವಿ.
ರಾಯ, ಕುತ್ತಿಗೆ ಹಗ್ಗ ಬೀಳೋ ಹೊತ್ತಿನಾಗು ಎದೆ ನಡಗದ ಹಾಂಗ ನಿಂತ್ರು ಈ ನಿನ್ನ ಗುಂಡ್ಗಿ ಹ, ಎಂತ ಗುಂಡ್ಗಿನೋ ಯಪ್ಪ. ನಿನ್ನಂತವನ್ನ ಅದು ಹ್ಯಾಂಗ ಗಲ್ಲಿ ಹಾಕ್ತಾರೋ ರಾಯ, ಹ್ಯಾಂಗ ಹಾಕ್ತಾರೋ ಯಪ್ಪ.
ಅವ್ವ, ಕಿತ್ತೂರು ರಾಣಿ ಕತ್ತು ಹಿಸ್ಕಿದಂತ ಇಂಥ ನೀಚ್ ಮಂದಿಗ ನನ್ನ ಕೊಲ್ಲೋದೇನ್ ದೊಡ್ಡದಲ್ಲವ್ವ. ಅಳ್ಬೇಡವ, ನೀ ಅಳ್ಬೇಡವ. ನೀ ನನ್ನ ದೇಶದ ಸಲುವಾಗಿ ಎತ್ತಿ ನಾ ಏನ್ ತುಡುಕ್ ಮಾಡಿ ಗಲ್ಲು ಶಿಕ್ಷೆಗ ಗುರಿಯಾಗಿನಿ. ದೇಶಕ್ಕೋಸ್ಕರ ಹೋರಾಡಿ ವೀರ ಸ್ವರ್ಗ ಪಡೆಯಕ್ ಹೊಂಟಿನಿ. ನಾ ಒಬ್ಬ ಸತ್ರೇನಾತ, ನಿನ್ ಜೊತೆ ಒಬ್ಬ ಮಗ ಅದಾನ, ಮೊಮ್ಮಗ ಅದಾನ.
ಆದ್ರ ನನ್ನ ರಾಯ ನನ್ನ ರಾಯ ಇಲ್ದೇ ಇರೋ ತರ ಆಗುತ್ತಲ್ಲಪ್ಪ ರಾಯ.
ಅವ್ವ ನಮಸ್ಕಾರ.
ನಮಸ್ಕಾರ,
ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಕಾಯ್ತಾ ಇರ್ತೀವಿ.